ಎಷ್ಟು ಪ್ರಥಮ ದಾಳಿಯ ಆರಂಭವನ್ನು ಕಾಣ್ತಾ ಇದ್ದೇವೆ ಇಲ್ಲಿ. ಸುಬ್ಬು ದಾಳಿಯಲ್ಲಿ ಸುಬ್ಬು.
20 second over.
10, 9, yes, correct. Yes, ದಾಳಿಯಲ್ಲ ಜಾನು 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 ಜಾನು. ಸಂತು ದಾಳಿಯನ್ನು ಆರಂಭಿಸಿಕೊಂಡಿರುವಂತಹ ದಾಳಿಗಾರ ಇದು. ಎಸ್, ಯಾವುದೇ ಅಂಕದ ಸೇರ್ಪಡೆಯನ್ನು ಕಾಣ್ತಾ ಇಲ್ಲ. ಕಮಲು, ಕಮಲು ದಾಳಿಯಲ್ಲಿ. ಆಹಾ! ವಿಕ್ರಮ್ ಸಮೀಪದಲ್ಲಿ ಬಂಧನವಾಗಿದೆ. ಸುದೀಪ ದಾಳಿಯಲ್ಲಿ ಸುದೀಪ್. ಓಹೋ, ಮತ್ತೆ ಸಮಬಲದ ಹೋರಾಟದಲ್ಲಿ. ಎಸ್, 1-1 ಸಮಬಲದ ಹೋರಾಟದಲ್ಲಿದೆ ಬಂಧುಗಳೇ. ಎಸ್, 30 ಸೆಕೆಂಡ್ ಸ್ಟಾರ್ಟ್ ಆಗಿದೆ. ಸಮಬಲದ ಹೋರಾಟದ ಜೊತೆಗೆ ಆರಂಭವಾಗಿರುವಂತಹ 2-1 in favour of Tulusani. 2-1. Komalu. Jersey number 1 ಕ್ರಮಾಂಕದ ದಾಳಿಗಾರ ಕೋಮಲು ದಾಳಿಯನ್ನ ಆರಂಭಿಸಿಕೊಂಡಿರುವಂತೆ ಇಲ್ಲಿ ಬೋನಸ್ ಕೂಡ ಆನ್ ಆಗಿದೆ. ಕೋಮಲು ಮರಳಿದಾಗ ಮತ್ತೆ ಸಂತು. ಎಸ್ ನೋಡಿ, ಅಂತಿಮ ಕ್ವಾರ್ಟರ್ ಫೈನಲ್ ಪಂದ್ಯಾಟಕ್ಕೆ ಕರೆಯನ್ನ ರವಾನಿಸಿಕೊಳ್ತಾ ಇದ್ದೇವೆ. ಜನ್ನ ಕಡಕಲ್, ಅದೇ ರೀತಿ UNB ತಂಡದಲ್ಲಿ ಟಾಸ್ಗೆ ಆಗಮಿಸಿ. ಎಸ್ ಗಿರಿ, ಗಿರಿ ಬನ್ನಿ, ಆದಷ್ಟು ಬೇಗನೆ ಬನ್ನಿ. ಎದುರಾಳಿ ತಂಡದ ನಾಯಕರೇ ಜನ್ನ ಕಡಕಲ್, ಜನ್ನ ಕಡಕಲ್ ಬನ್ನಿ ಅಣ್ಣ, ಟಾಸ್ಗೆ ಆಗಮಿಸಿ. ಡುವಾಡ ಮಾಡು ಇಲ್ಲವೇ ಮಡದಾಳಿ. ರಮೇಶನ ದಾಳಿಯನ್ನು ನೋಡ್ತಾ ಇದ್ದಾವೆ ಒಳಾಂಗಣದಲ್ಲಿ.
ಎಸ್ ನಾಗರಾಜ್, ಆದಿ ಶಕ್ತಿಯ ಪರವಾಗಿ 4-1ರಲ್ಲಿ ಮುನ್ನಡೆಯಲ್ಲಿದೆ ಶಕ್ತಿ ತುಳಸಾಣಿ. 4-1 in favour of Tulasani. Point will be moving to 4-1. 4-1ರಲ್ಲಿ ಪ್ರಸ್ತುತ ಪಂದ್ಯಾಟವನ್ನು ನೋಡ್ತಾ ಇದ್ದೇವೆ ಗೆಳೆಯರೆ. ಸುಬ್ಬು, ಇದು ಆದಿಶಕ್ತಿಯ ದಾಳಿಗಾರ ಸುಬ್ಬು. ಪುಣ್ಯ ಭೂಮಿಯಲ್ಲಿ ಆಡಿದಂತಹ ಅನುಭವದ ಜೊತೆಗೆ ಮರಳಲಿದ್ದ. ಅದಾದ ಬಳಿಕ ಸುದೀಪ, ಎಸ್ ಕ್ಲೆವರ್. ಅಲ್ಲಿಂದ ಒಂದು ಸೂಚನೆ ರವಾನಿಸಿದ್ರು ನಾಗರಾಜ್ ಮಿಶ್ರಾ. ಕಮಲು. Third raid. It's do or die raid. ಮಾಡು ಇಲ್ಲವೇ ಮಡಿಯ ದಾಳಿ. ಆರು ಆಟಗಾರರ ಮಧ್ಯಭಾಗದಲ್ಲಿ ದಾಳಿಯನ್ನ ಮುಂದುವರಿಸಿರುವಂತಹ ದಾಳಿಗಾರ ಸುದೀಪನ ದಾಳಿಯನ್ನು ನೋಡ್ತಾ ಇದ್ದೇವೆ ಬಂಧುಗಳೇ ನಾವು. ಆಹಾ ಹಾ ಹಾ ಹಾ. ನೋಡೋಣ. 5-2, ಆದಿಶಕ್ತಿ ಮುನ್ನಡೆಯಲ್ಲಿ. 2-5 ನಾಗರಾಜ್ ದಾಳಿಯಲ್ಲಿ. 2-5, 2-5ರಲ್ಲಿ ಮುನ್ನಡೆಯನ್ನ ಕಾಣ್ತಾ ಇದ್ದೇವೆ. ಸಮಯವನ್ನ ಕಳೆಯುವಂತ ಜಾಣ್ಮೆಯ ತಂತ್ರಗಾರಿಕೆಯೊಂದಿಗೆ. ಎಸ್, ಮತ್ತೆ ಥರ್ಡ್ ರೈಡ್. It's do or die raid. ಇದು ಮಾಡು ಇಲ್ಲವೇ ಮಡಿ ದಾಳಿ. ಇಲ್ಲಿ ಅಂಕ ತರಳಬೇಕಾದ ಒತ್ತಡವನ್ನು ಹೇರಿಕೊಂಡಿದೆ. ಕೊನೆಯ 3 ನಿಮಿಷದ ಆಟ ಬಾಕಿ ಉಳಿತಾ ಇದೆ. ಕೊನೆಯ 3 ನಿಮಿಷದ ಆಟ ಇಲ್ಲಿ ಬಾಕಿ ಉಳಿದಿರುವಂತೆ ಪ್ರಸ್ತುತವಾಗಿ ಅಂಕಣದ ಒಳಭಾಗದಲ್ಲಿ ನೋಡಿರುವಂತಹ ಅಂಕಗಳು 6-2, 6-2 in favor of.
ಅತ್ಯುತ್ತಮವಾಗಿದೆ. 7-2, 5 ಅಂಕದ ಮುನ್ನಡೆಯಲ್ಲಿ ಇಲ್ಲಿ ಸೂಪರ್ ಟ್ಯಾಕಲ್ ಆನ್ ಆಗಿದೆ. ನಾಗರಾಜ್ ದಾಳಿಯಲ್ಲಿ ಸೂಪರ್ ಟ್ಯಾಕಲ್ ಆನ್ ಆಗಿದೆ. ಎಸ್ ನೋಡಿ, UNB ಪ್ರವೇಶದ ಬಳಿ ಬನ್ನಿ. ಸಮಯವನ್ನ ಕಳೆಯುವಂತ ಜಾಣ್ಮೆಯ ತಂತ್ರಗಾರಿಕೆಯೊಂದಿಗೆ ಕೋಮಲು. ಕೊನೆಯ 2 ನಿಮಿಷದ ಆಟ ಬಾಕಿ ಉಳಿತು. ಲಾಸ್ಟ್ 2 ಮಿನಿಟ್ಸ್ ಫುಲ್. 120 ಸೆಕೆಂಡ್ಗಳಿಗಿಂತ ಕಡಿಮೆ ಅವಧಿಯ ಆಟ ಇಲ್ಲಿ ಬಾಕಿ ಉಳಿದಿರುವಂತೆ. ಪ್ರಸ್ತುತವಾಗಿ 2-7, 5 ಅಂಕದ ಮುನ್ನಡೆಯನ್ನ ಸಾಧಿಸಿಕೊಂಡಿದೆ. 2 ಅಂಕದ ಮುನ್ನಡೆಯನ್ನು ಸಾಧಿಸಿಕೊಂಡಿದೆ ಆದಿಶಕ್ತಿಯ ತಂಡ. 5 ಅಂಕದ ಮುನ್ನಡೆ. 2-7. ಇಲ್ಲಿ ಕೆಲವೇ ಕೆಲವು ನಿಮಿಷಗಳ ಆಟ ಇಲ್ಲಿ ಬಾಕಿ ಉಳಿದಿರುವಂತೆ. ಸುಬ್ಬು, ಸೂಪರ್ ಟ್ಯಾಕಲ್ ಆನ್ ಆಗಿದೆ. ಸೂಪರ್ ಟ್ಯಾಕಲ್ ಆನ್ ಆಗಿದೆ. ಸೂಪರ್ ಟ್ಯಾಕಲ್ ಆನ್ ಆಗಿರುವಂತೆ ಮತ್ತೆ ಒಂದು ಅಂಕದ ಸೇರ್ಪಡೆಗೆ. 8-2. ಕೊನೆಯ ನಿಮಿಷದ ಆಟ ಬಾಕಿ ಉಳಿತಾ ಇದೆ. Third raid, third raid. ಇದು ಮಾಡುವಿಲ್ಲವೇ ಮಡಿ ದಾಳಿ ಇದು. ಆಲ್ ಔಟ್ ಭೀತಿಯಲ್ಲಿದೆ ತಂಡ. ಓಹೋ ಹೋ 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 ಹೋ, ಆಲ್ ಔಟ್. 11-2 ಮುನ್ನಡೆಯಲ್ಲಿದೆ ಆದಿಶಕ್ತಿಯ ತಂಡ. 9 ಅಂಕದ ಬೃಹತ್ ಮುನ್ನಡೆ ಇದು. ಇಲ್ಲಿಂದ ಮರಳುವುದು ಬಹಳಷ್ಟು ಅಸಾಧ್ಯವಾದ ಮಾತು. ಇಲ್ಲಿಂದ ಪಂದ್ಯಾಟ ಬದಲಾಗಲಿಕ್ಕಿದೆ. ಈ ಪಂದ್ಯಾಟ ಅದಾಗಲೇ ಆದಿ ಶಕ್ತಿಯ ಪರವಾಗಿ ಸಾಗ್ತಾ ಇದೆ. ಇನ್ನು ಕೆಲವೇ ಸೆಕೆಂಡುಗಳ ಆಟ ಬಾಕಿ ಉಳಿದಿರುವಂತೆ, ಕೆಲವೇ ಕೆಲವು ಸೆಕೆಂಡುಗಳ ಆಟ ಮಾತ್ರ ಬಾಕಿ ಉಳಿದಿರುವಂತೆ ವಿಜಯಶಾಲಿಯಾಗಿ ಹೊರಹೊಮ್ತಾ ಇದೆ. ಎಸ್, ತೃತೀಯ ತಂಡವಾಗಿ ಸೆಮಿಫೈನಲ್ಗೆ ತುಳುಸಾಣಿಯ ತಂಡ. ಅಭಿನಂದನೆಗಳು, ಅಭಿನಂದನೆಗಳು.